ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರ್ಕೆಟೆಯ ಕಡಲೆಕಾಳು ಯಾವ ಮಾರ್ಕೆಟಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕಡಲೆಕಾಳು ಬೆಲೆಗಳ ವಿವರಣೆ. ದಿನಾಂಕ 7 ಏಪ್ರಿಲ್ 2025. ಕಲಬುರಗಿ ಮಾರ್ಕೆಟಲ್ಲಿ ನಿನ್ನೆ ಕಡಲೆಕಾಳು ಕಡಿಮೆ ಬೆಲೆ 5601, ಹೆಚ್ಚಿನ ಬೆಲೆ 5950, ಮಧ್ಯಸ್ಥ ಬೆಲೆ 5869. ಕೊಟ್ಟೂರು ಮಾರ್ಕೆಟಲ್ಲಿ 5759, ಹೆಚ್ಚಿನ ಬೆಲೆ 5969, ಮಧ್ಯಸ್ಥ ಬೆಲೆ 5913. ಚಿತ್ತಾಪುರ ಮಾರ್ಕೆಟಲ್ಲಿ 5500 ರೂಪಾಯಿಂದ ಹೆಚ್ಚಿನ ಬೆಲೆ 5920, ಮಧ್ಯಸ್ಥ ಬೆಲೆ 5900. ಚಿತ್ರದುರ್ಗ ಮಾರ್ಕೆಟಲ್ಲಿ 2869 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6052, ಮಧ್ಯಸ್ಥ ಬೆಲೆ 5869. ಬಾಗಲಕೋಟೆ ಮಾರ್ಕೆಟಲ್ಲಿ 5250, ಹೆಚ್ಚಿನ ಬೆಲೆ 5909, ಮಧ್ಯಸ್ಥ ಬೆಲೆ 5499. ರಾಯಚೂರು ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 4011, ಹೆಚ್ಚಿನ ಬೆಲೆ 6539, ಮಧ್ಯಸ್ಥ ಬೆಲೆ 6120. ಲಿಂಗಸೂಗೂರು ಮಾರ್ಕೆಟಲ್ಲಿ 6050 ರೂಪಾಯಿ ಕಡಲೆಕಾಳು ರೇಟಿದೆ. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6015, ಹೆಚ್ಚಿನ ಬೆಲೆ 5959, ಮಧ್ಯಸ್ಥ ಬೆಲೆ 5519. ಶಿವಮೊಗ್ಗ ಮಾರ್ಕೆಟಲ್ಲಿ 5600ರಿಂದ ಹೆಚ್ಚಿನ ಬೆಲೆ 6300, ಮಧ್ಯಸ್ಥ ಬೆಲೆ 5950. ಹಿರಿಯೂರು ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6000, ಹೆಚ್ಚಿನ ಬೆಲೆ 6400, ಮಧ್ಯಸ್ಥ ಬೆಲೆ 6200. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರ್ಕೆಟೆಯ ಕಡಲೆಕಾಳು ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಶನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.